ದಯವಿಟ್ಟು ಎಲ್ಲರೂ ದಯವಿಟ್ಟು ಆಶೀರ್ವಾದ ಆಗ್ಬೇಕಂತ ಕೇಳ್ಕೊತೀರಾ. DUBAI ಥಿಯೇಟರ್ಸ್ ಅಲ್ಲಿ ಇಲ್ವಾ? ಯಾಕೆ ನೋಡಿಲ್ಲ? ಯಾಕಂದ್ರೆ ಇದೇ ಮೊದಲನೇ ಸಿನಿಮಾ ಅದು DUBAI ಬರ್ತಾ ಇರೋದು. ಅದು ರಶ್ಮಿ ಹಾಗೂ ಸೆಂಥಿಲ್ ಅವರ ಟೀಮ್ ಇಂಥ ಒಂದು ಅಮೋಘವಾದ ಪ್ರದರ್ಶನ ಏರ್ಪಡಿಸಿದ್ದಾರೆ. ಇನ್ನೊಂದು ವಿಶೇಷ ಏನಂದ್ರೆ, ಈ ಚಲನಚಿತ್ರವನ್ನ ಎರಡು ಥಿಯೇಟರ್ ಹೌಸ್ಫುಲ್ ಆಗ್ಬೇಕು ಅಂದ್ರೆ ಇದು ನಮ್ಮ ತಂಡ ಹಾಗೂ ಸೋಷಿಯಲ್ ಮೀಡಿಯಾದ ಸಪೋರ್ಟ್ ಇಂದ ಮಾತ್ರ ಆಗಿರೋದು. ಇಷ್ಟೊಂದು ಜನ ಕನ್ನಡಿಗರನ್ನ ಅವರೇ ಟಿಕೆಟ್ ಕೊಟ್ಟು ಬಂದಿರೋದು ಇದು ಮೊದಲನೇ ಸಲ ಇರಬೇಕು. ಆಲ್ಮೋಸ್ಟ್ ಜನ ಕನ್ನಡಿಗರು. ನಿಮಗೆ ಒಂದು ದೊಡ್ಡ ಚಪ್ಪಾಳೆ ಇದು. ಖಂಡಿತವಾಗ್ಲೂ ಕೊರೋನಾ ನಂತರ ಸ್ವಲ್ಪ ಹಿನ್ನಡೆ ಅನುಭವಿಸಿದ ಕನ್ನಡ ಚಿತ್ರರಂಗಕ್ಕೆ ಶುಕ್ರದಶೆ ಇವಾಗ ಆರಂಭವಾಗಿದೆ ಅಂತ ಹೇಳ್ಬೇಕು. ಈ ಹೇಳ್ಬೋದು, ಈ ಕೃಷ್ಣ ಪ್ರಣಯ ಸಖಿ ಚಿತ್ರದ ಮೂಲಕ ಇನ್ನಷ್ಟು ಮತ್ತಷ್ಟು ಕನ್ನಡ ಚಲನಚಿತ್ರಗಳು ಬರ್ತಾ ಇರಲಿ. ಹೀಗೆ ನೀವೆಲ್ಲರೂ ತುಂಬಿ ತುಳುಕಬೇಕು ಚಿತ್ರಮಂದಿರ, ಅಂತ ಚಿತ್ರಗಳು ಬರ್ತಾ ಇರಲಿ ಅಂತ ಆಶಿಸೋಣ. ಈ ನಮ್ಮ ಜೊತೆ ನಿರ್ಮಾಪಕರು ಇದ್ದಾರೆ, ಈ ಚಿತ್ರ ನಿರ್ಮಾಪಕರು ಇದ್ದಾರೆ, ಬೇರೆ ಕನ್ನಡ ಚಿತ್ರಗಳು ನಿರ್ಮಿಸುವ ನಿರ್ಮಾಪಕರು ಕೂಡ ಇದ್ದಾರೆ.
Harish, later, later, picture later.
ಇಷ್ಟೇನಾ ನಮ್ಮ ಹೀರೋಯಿನ್ ಚಪ್ಪಾಳೆ, ದೊಡ್ಡ ಚಪ್ಪಾಳೆ ಮಾಳವಿಕಾ ನಾಯರ್ ಅವರಿಗೆ. ಎಲ್ರು ನಮ್ಮ ಜೊತೆ ಇದ್ದಾರೆ ಹಿರಿಯ ರಂಗನಟ, ಭಾರತದ ಯಾವುದೇ ಒಂದು ಅಗ್ರಮಾನ್ಯ ನಟ, ಪೋಷಕ ನಟರ ಸಾಲಿನಲ್ಲಿ ನಿಲ್ಲುವಂತಹ ಕನ್ನಡದ ನಟ ರಂಗಾಯಣ ರಘು ಅವರಿಗೆ ದೊಡ್ಡ ಚಪ್ಪಾಳೆ. ನಿರೂಪಕನಾಗಿ ತಮ್ಮ ಕೆರಿಯರ್ ಅನ್ನು ಆರಂಭಿಸಿ ಜನರೆಲ್ಲರನ್ನ ಮೆಚ್ಚಿದ ಚಿನ್ನದ ಹುಡುಗನಾದ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಕೂಡ ಇದ್ದಾರೆ. ಹಾಗೆ ನಮ್ಮ ಡೈರೆಕ್ಟರ್ ಇದ್ದಾರೆ ಶ್ರೀನಿವಾಸ್ ರಾಜು ಅವರು. ಹಾಗೆ ಇದರ ಪ್ರೊಡ್ಯೂಸರ್ ಕೂಡ ಇದ್ದಾರೆ ಪ್ರಶಾಂತ್ ರುದ್ರಪ್ಪನವರು. ಪ್ರೊಡ್ಯೂಸರ್ ಇನ್ನು ರೀಚ್ ಆಗಿಲ್ಲ. ಹಾಗೆ ದೊಡ್ಡ ಚಪ್ಪಾಳೆ ಚಿತ್ರದ ಹೀರೋಯಿನ್ ಮಾಳವಿಕಾ ನಾಯರ್ ಅವರಿಗೆ. ಖಂಡಿತವಾಗ್ಲೂ ಅವರೆಲ್ಲಾ ಚಿತ್ರಗಳನ್ನ ಇಲ್ಲಿ ಬರುವಾಗೆ ಮಾಡ್ತಾರೆ. ಈಗ ರಶ್ಮಿ, ಇದು ಇವರ ರಶ್ಮಿ ಅವರ ಫಸ್ಟ್ ವೆಂಚರ್ ಇದು. ಸೆಂಥಿಲ್ ಅವರು ಸುಮಾರು ಸಲ ತಂದಿದ್ದಾರೆ. ರಶ್ಮಿ ಹಾಗೂ ಸೆಂಥಿಲ್ ಅವರ ಮೊದಲ ವೆಂಚರ್ ಇದು. ಇದಕ್ಕೆ ನೀವು ಅಭೂತಪೂರ್ವವಾದ ಇಂತಹ ಒಂದು ರೆಸ್ಪಾನ್ಸ್ ಕೊಡ್ತೀರಾ. ರಶ್ಮಿ ಅವರ ಪರವಾಗಿ ಕೂಡ ನಿಮಗೆ thanks ಹೇಳ್ತಾ ಇದ್ದೇನೆ. ಈ ನಮ್ಮ ಕೆಪಿಎಸ್ ತಂಡದ ಪರವಾಗಿ ನಮ್ಮ ರಂಗಾಯಣ ರಘು ಅವರನ್ನ ನೋಯಲ್ ಹಾಗೂ ಸೆಂಥಿಲ್ ಅವರು ಗೌರವಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ನೋಯಲ್ ಅಲ್ಮೇಡ ಶಾಲ್ ಹಾಕಿ ಸೆಂಥಿಲ್ ಅವರು ಮೊಮೆಂಟೋ ನೀಡಿ ಗೌರವಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಪ್ರಶಾಂತ್ ರುದ್ರಪ್ಪನವರು ಇದ್ದೀರಾ ಥಿಯೇಟರ್ ಅಲ್ಲಿ? ಪ್ರಶಾಂತ್ ರುದ್ರಪ್ಪನವರು. ಹಾಗೆ ನಮ್ಮ ಹಾಗೂ ದರ್ಶನ್ ಅವರು ಗೌರವಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಡೈರೆಕ್ಟರ್ನ ದರ್ಶನ್, ನೋಯಲ್ ಅವರು. ನಮ್ಮ ಹೀರೋಯಿನ್ ಅವರನ್ನ ಗೌರವಿಸುವಂತ ಸಮಯ ಇವಾಗ. ಇವರನ್ನ ಸೂರ್ಯ ಅವರು ಸ್ಮರಣಿಕೆ ನೀಡಿ ಗೌರವಿಸ್ತಾ ಇದ್ದಾರೆ. Thank you. ಹಾಗೆ ಈಗ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರನ್ನ ಗೌರವಿಸುವ ಸಮಯ. ರಶ್ಮಿ ಹಾಗೂ ಸೆಂಥಿಲ್ ಅವರನ್ನ ಗೌರವಿಸಬೇಕು.
ಸ್ಮೈಲ್.
ಹಾಗೆ ನಮ್ ಜೊತೆ ನಮ್ಮ ಗಣ್ಯ ವ್ಯಕ್ತಿಗಳಿದ್ದಾರೆ ಇಲ್ಲಿ. ಹರೀಶ್ ಶೇರಿಗಾರ್ ಅವರಿದ್ದಾರೆ, ನವೀದ್ ಮಾಗುಂಡಿ, ಜೇಮ್ಸ್ ಮೆಂಡೋನ್ಸಾ, ಗುರುಶೀಲ್ ಶೆಟ್ಟಿ ಅವರು. ನವೀದ್ ಇವರನ್ನ ಕೂಡ.
ಏ, ಕೊಡಿ ಇಲ್ಲಿ. ಮೂವರ್ಗೂ ಸೇರಿಸಿ ನಾನು ಹಾಕ್ತೀನಿ, ಬನ್ನಿ ಬನ್ನಿ. ಎಲ್ಲರೂ ಚಪ್ಪಾಳೆ ಹಾಕಿ ಎಲ್ಲ.
ಚಪ್ಪಾಳೆ.
Very good. ಈಗ ಗಣೇಶ್ ಅವರು ಶಾಲ್ ಹಾಕಿದ್ರು, ಡೈರೆಕ್ಟರ್ ಅವರು ಅವರಿಗೆ ಒಂದು ಸ್ಮರಣಿಕೆ ನೀಡಬೇಕು. ಆ ಮೂರು ಜನಕ್ಕೂ ಕೇಳ್ತಾ ಇದ್ದಾರೆ.
ಬನ್ನಿ ಡೈರೆಕ್ಟ್ರೆ.
ರಶ್ಮಿ ಅವರೇ.
ಜೇಮ್ಸ್ ಮೆಂಡೋನ್ಸಾ ಅವರನ್ನು ಕೂಡ ದಯವಿಟ್ಟು ಅವರನ್ನು ಬಿಟ್ಟು
ತೊಂದರೆ ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಜೇಮ್ಸ್
ಕ್ಯಾಮರಾದಲ್ಲಿ.
ಗುರುಶೀಲ್ ಶೆಟ್ಟಿ ಅವರು, ಹರೀಶ್ ಶೇರಿಗಾರ್, ನವೀದ್,
ನಾವಿದ ಹಿಂದೆ ಹಿಂದೆ ಇದೆ, ಅಲ್ಲಿದೆ.
ಹರೀಶ್ ಹರೀಶ್ ಶೇರಿಗಾರ್, ನವೀದ್ ಮಾಗುಂಡಿ, ಜೇಮ್ಸ್ ಮೆಂಡೋನ್ಸಾ, ಗುರುಶೀಲ್.
ಜೇಮ್ಸ್ ಪಿರ ಬೋಡೆ.
ಸಾರಿ.
ಪ್ರೊಡ್ಯೂಸರ್ ಎಲ್ಲೋಗಿದ್ರೆ?
ದೊಡ್ಡ ಚಪ್ಪಾಳೆ ಈ ಚಿತ್ರದ ನಿರ್ಮಾಪಕರಿಗೆ. ಪ್ರಶಾಂತ್ ರುದ್ರಪ್ಪ ಅವರು ದಯವಿಟ್ಟು ಸೆಂಟರ್ ಸ್ಟೇಜಿಗೆ ಬರ್ಬೇಕು ಸರ್. ಇಬ್ರನ್ನ ದರ್ಶನ್ ಹಾಗೂ ರಶ್ಮಿ ಅವರು. ರಶ್ಮಿ, ಈಗ ಗೌರವಿಸುವ ಸಮಯ ಮುಗೀತು. ನಾವು ಮೊದಲು ಮಾತಾಡ್ಸೋಣ ನಮ್ಮ ರಂಗಾಯಣ ರಘು ಸರ್ ಅವರನ್ನ. ರಂಗಾಯಣ ರಘು ಅವರು ನಿಮ್ಮ ನಿಮ್ಮ ದನಿಗಾಗಿ ಎಲ್ಲರೂ ಕಾಯ್ತಾ ಇದ್ದಾರೆ. ಮೊದಲು ನಿಮ್ಮ ದನಿ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಶರಣೋ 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 ಶರಣೋ.
ಶರಣು ಶರಣಾರ್ಥಿ.
ಬಹಳ ಖುಷಿ ಆಗುತ್ತೆ. ಯಾಕೆಂತಂದ್ರೆ ಕೃಷ್ಣಂ ಪ್ರಣಯ ಸಖಿ ಗೋಲ್ಡನ್ ಸ್ಟಾರ್ ಗಣೇಶ್ನ ಮುಂಗಾರು ಮಳೆ ಮುಂಗಾರು ಮಳೆ ಹಾರಿಸ್ಬಿಟ್ಟಿದ್ರಿ. ಮತ್ತೆ ಈಗ ಕೃಷ್ಣನ್ ತರ ಪೂರ್ತಿ ಎಲ್ಲ ಕಡೆಗೆ ಚಕ್ರ ತಿರುಗಿಸಿ ಇಲ್ಲಿಗೂ ಬಂದಿದ್ದೀವಿ. ನೀವು ಬೆಂಗಳೂರಲ್ಲಿ ಸುಮಾರು ಜನ ನೋಡಿದಿರಿ, ಮತ್ತೆ ಇಲ್ಲೂ ಬಂದಿದ್ದೀರಿ. ಬಹಳ ಸಂತೋಷ ಆಗ್ತಿದೆ ಆ ನಿಮ್ಮನ್ನು ನೋಡೋದಕ್ಕೆ. ಈ ಒಂದು ಆ ಇನ್ನೊಂದು ಖುಷಿ ವಿಚಾರ ಏನು ಅಂತಂದ್ರೆ ನಿಮ್ಮ ಊರಿನವರೇ, ನಮ್ಮ ರ- ಪ್ರಶಾಂತ್ ರುದ್ರಪ್ಪನವರು ಅವರು ಇಲ್ಲೇ ಇದ್ದಾರೆ, ದಾವಣಗೆರೆಯವರು ಹಂಗೆ ಇದ್ದಾರೆ. ಆ ನಿಮ್ಮ ಒಂದು ಅಮ್, ಆ, ಪ್ರೀತಿ, ಅಭಿಮಾನ, ಪ್ರೋತ್ಸಾಹ ಆ, ಬಹಳ ನಿಜವಾಗ್ಲೂ ಬಹಳ ಖುಷಿ ಆಗ್ತದೆ. ಆಮೇಲೆ ಇವ್ರು ಹೇಳ್ದಾಗೆ ಎರಡು ಥಿಯೇಟರ್ ಅಲ್ಲಿ ಫುಲ್ ಆಗಿರೋದು, ಆ, ಹಂಗೆ ಕರ್ನಾಟಕದಲ್ಲಿ ಎಷ್ಟು ಖುಷಿಯಿಂದ ಬಂದು ನೋಡ್ತಿದ್ರು, ನೀವೆಲ್ಲರೂ ಅದೇ ರೀತಿ ಬಂದು ನೋಡ್ತಿರೋದು ಆ ನಮ್ಗೆಲ್ಲರಿಗೂ ಖುಷಿ ಆಗ್ತಿದೆ. ಆ, ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಆ, ಧನ್ಯವಾದಗಳನ್ನು ಹೇಳ್ತಾ ಶರಣು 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 ಶರಣೋ ಶರಣು. Thank you, thank you, thank you very much. Thank you.
Thank you so much sir. Malvika ma'am, two
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾಲ್ವಿಕಾ ನಾಯರ್. ಆ, ಇದು ನನ್ನ ಫಸ್ಟ್ ಕನ್ನಡ ಫಿಲ್ಮ್. ಸೊ ಕನ್ನಡ ಸ್ವಲ್ಪ ಕಲಿತಾ ಇದ್ದೀನಿ. <laughs> Thank you so much for spending your Sunday evening with us, watching Krishna and uh, Pranaya's love story. This is a very proud moment for us to present our first international show in Dubai with all of you. Uh, thank you so much. We can we feel the love, we felt the love back in Karnataka, back in India. And uh, I'm, I'm really, really happy. There's nothing more to say except that I hope that you enjoy our love story. We took it with a lot of love and, of course, hard work, like every movie is made. Have, have a lovely time watching our film. Thank you so much.
thank you thank ಇಷ್ಟೆಲ್ಲ ಚಪ್ಪಾಳೆ. ಅವ್ರು ಕನ್ನಡ ಕಲ್ತು ನಿಮ್ಗೋಸ್ಕರ ಕನ್ನಡ ಕಲ್ತು ಪಕ್ಕನೆ ಕನ್ನಡದಲ್ಲಿ ಶುರು ಮಾಡಿದ್ರು. ನಾನು ಇಂಗ್ಲಿಷ್ ಅವ್ರನ್ನು ಕರೆದ್ರು ಕೂಡ ನೀವು ಕನ್ನಡದ ಚಪ್ಪಾಳೆ. ಮುಂದೆ ಮಾತಾಡ್ಲಿಕ್ಕಿದ್ದಾರೆ. ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.
ತಮಿಳ್ ಟೈಮ್ ಗಣೇಶ್.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.
ಸೆವೆನ್ ಪಾಯಿಂಟ್ ಟು ಇನ್ನೂ ಜೋರಾಗಿ ಹೇಳ್ಬೋದು.
ನಮಸ್ಕಾರ.
ಬಹಳ ಖುಷಿ ಆಯಿತು. ಆ್ಯಂಡ್ ನಮ್ಮ ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕೃಷ್ಣಂ ಪ್ರಣಯ ಹಾಯ್ ಕೃಷ್ಣಂ ಪ್ರಣಯ ಸಖಿ ಸಿನಿಮಾಗೆ ಎರಡೂ ಶೋನ ಫುಲ್ ಮಾಡಿದ್ದಾರೆ. ಮೂರು ಮಾಡಿದ್ದೀರಾ. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದಕ್ಕೆ ನಾವು ಯಾವತ್ತೂ ಇಡೀ ಚಿತ್ರತಂಡ ಋಣಿಯಾಗಿರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಾಗುತ್ತೆ, ಒಂದು ಸಿನಿಮಾ ಅಂತ ಬಂದಾಗ ಅದನ್ನ ಹೆಚ್ಚೆಚ್ಚು ಜನಗಳನ್ನ ತಲುಪೋದಕ್ಕೆ ನಾವು ಬಹಳಷ್ಟು ಪ್ರಯತ್ನ ಪಡ್ತಿರ್ತೀವಿ. ಅದ್ರ ಜೊತೆಲಿ ದೇವರ ಆಶೀರ್ವಾದ ಇದ್ರೆ ಕೃಷ್ಣ ಪ್ರಣಯ ಸಖಿ ತರ ಆಗುತ್ತೆ. ಆ ದೇವರ ಆಶೀರ್ವಾದ ಯಾರ ಮೂಲಕ ಸಿಗುತ್ತೆ ಅಂದ್ರೆ ನಮ್ಗೆ ಆಡಿಯನ್ಸ್ ಮೂಲಕ, ನಿಮ್ಗಳ ಮೂಲಕನೇ ನಮ್ಗೆ ಸಿಗೋದು. DUBAI ಗೆ ಬಂದು ನಿಮ್ಮನ್ನೆಲ್ಲ ನೋಡಿ ಈಗ ನಿಮ್ಮ ಜೊತೆ ಚಿತ್ರವನ್ನ ನೋಡುವಂತಹ ಒಂದು ಚಾನ್ಸ್ ನನಗೆ ಸಿಕ್ಕಿರೋದು ನಾನು ಬಹಳ ಖುಷಿ ಪಡ್ತೀನಿ. ಆ್ಯಂಡ್ ಇಲ್ಲಿ ನಮ್ಮ DUBAI ಯಲ್ಲಿ ಕೂಡ ನನಗೆ ನನ್ನ ಫ್ಯಾಮಿಲಿ ಫ್ರೆಂಡ್ ನಮ್ಮ ಗುಣ ಗುಣ ಅವ್ರ ಫ್ಯಾಮಿಲಿ, ನಾನು ಗುಣ ಬಹಳ ಆತ್ಮೀಯರು. ನಮ್ಮ ಹರೀಶ್ ಅವರು ಇದ್ದಾರೆ, ಅವರು ಕೂಡ ಏಳೆಂಟು ಸಿನಿಮಾನ ಆರೇಳು ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ನನ್ನ ಕೃಷ್ಣ ಪ್ರಣಯ ಸಖಿ ಚಿತ್ರದ ನಿರ್ಮಾಪಕರು ಪ್ರಶಾಂತ್ ಅವರು ಕೂಡ, ಅವರು ಕೂಡ ಇಲ್ಲಿ ಬಿಸ್ನೆಸ್ ಇದೆ. ಸೊ ಹಾಗಾಗಿ DUBAI ದುಡ್ಡು ಇಲ್ಲಿದೆ ಸ್ವಲ್ಪ. ಒಟ್ಟಾರೆ ಒಂದು ಖುಷಿಯಾದ ವಾತಾವರಣ, ಒಂದು ಒಳ್ಳೆಯ ಸಿನಿಮಾ ಬಂದಾಗ ಅದರ ಜೊತೆಯಲ್ಲಿ ಒಂದು ದೇವರ ಆಶೀರ್ವಾದ ಸಿಕ್ಕಿದ್ರೆ ಒಂದು ದೊಡ್ಡ ಯಶಸ್ಸಾಗುತ್ತೆ ಅನ್ನೋದಕ್ಕೆ ಎಷ್ಟೋ ಸಿನಿಮಾ ಸಾಕ್ಷಿ ಇದೆ. ಅದರ ಜೊತೆಯಲ್ಲಿ ನಮ್ಮ ಕೃಷ್ಣಂ ಪ್ರಣಯ ಸಖಿ ಕೂಡ ಆಲ ಆ ಸಾಲಿನಲ್ಲಿರೋದು ನಮ್ಮೆಲ್ಲರಿಗೂ ಬಹಳ ಖುಷಿ ಕೊಟ್ಟಿದೆ. ಎಲ್ಲ ನನಗೆ ಮೊನ್ನೆ ಒಂದಷ್ಟು ಜನ ಕೇಳ್ತಾ ಇದ್ರು ಬರ್ಬೇಕಾದ್ರೆ, ಗಣೇಶ್ ಅವರೇ ಮತ್ತೆ ಫ್ಯಾಮಿಲಿನೆಲ್ಲ ಎಳೆದು ಬಿಟ್ರಿ ಎಳೆದು ಬಿಟ್ರಿ ಎಳೆದು ಬಿಟ್ರಿ ಅಂತ. ನಾನು ಹೇಳಿದೆ, ಎಳೆದಿದ್ದು ನಾನಲ್ಲ ಸರ್, ಟೈಮ್ ಅಷ್ಟೇ. ಆ ದೇವ್ರು ಕಾಯ್ತಾ ಇರ್ತಾರೆ, ಒಳ್ಳೆ ಟೈಮ್ ಕೊಡಬೇಕು, ಒಳ್ಳೆ ಟೈಮ್ ಕೊಡಬೇಕು ಅಂತ. ನಾವು ಎಷ್ಟೇ ಕಷ್ಟಪಟ್ಟು ಪ್ರತಿ ಸಿನಿಮಾನೂ ಸೂಪರ್ ಡೂಪರ್ ಹಿಟ್ ಆಗಬೇಕು ಅಂತಾನೆ ಮಾಡೋದು. ನಾವು ಪ್ರತಿ ಸಿನಿಮಾನು ನೂರು ಕೋಟಿ ಆಗ್ಲಿ ಅಂತಾನೆ ಮಾಡೋದು. ಕೆಲವೊಂದ್ಸಲಿ ಆಗುತ್ತೆ, ಕೆಲವೊಂದ್ಸಲಿ ಆಗಲ್ಲ. ಆ ನೈಂಟಿ ನೈನ್ ಪರ್ಸೆಂಟ್ ನಾವೇನ್ ಕಷ್ಟ ಬಿದ್ದು ಮಾಡ್ತಾ ಇರ್ತೀವಿ ಅದು ಓಕೆ, ಬಟ್ ಕೊನೆಯಲ್ಲಿ ಆ ಒನ್ ಪರ್ಸೆಂಟ್ ದೇವರ ಆಶೀರ್ವಾದ ಒಂದು ಇರಲೇ ಬೇಕಾಗುತ್ತೆ ಪ್ರತಿಯೊಂದು ಸಿನಿಮಾಗೂ ಅಂತ ನಾನು ನಂಬ್ತೇನೆ. ಸೊ ಈ ಸಿನಿಮಾಗೆ ಒಂದು ದೊಡ್ಡ ಆಶೀರ್ವಾದ ಸಿಕ್ಕಿದೆ. ಆ್ಯಂಡ್ ಈ ಸಿನಿಮಾವನ್ನ ಇವತ್ತು ಹದಿನೆಂಟನೇ ದಿನ, ಇವತ್ತು ನೂರಾರು ಶೋಗಳು ಕರ್ನಾಟಕದಲ್ಲಿ, ರಾಜ್ಯಾದ್ಯಂತ ಎಲ್ಲ ಕಡೆ ಇವತ್ತು ಕೂಡ ಹೌಸ್ಫುಲ್ ಆಗಿ ಹೋಗ್ತಾ ಇದೆ. ಬಹುಶಃ ಆ ಕೃಷ್ಣಂ ಅಂತ ಕೃಷ್ಣನ ಹೆಸರಿಟ್ಟಿದೀವಲ್ಲ, ಅದರಿಂದ ಇರಬೇಕು ಅಂತ ನಾನು ಭಾವಿಸ್ತೇನೆ. ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ನಾನು ಕೂಡ ಯಾವತ್ತು ಹೆಚ್ಚು ಎಲ್ಲೂ ಆಚೆ ಹೋಗಲ್ಲ. ಶೂಟಿಂಗ್ ಆದ್ರೆ ಮನೆ ಮನೆ ಆದ್ಮೇಲೆ ಬೇರೆ ಬೇರೆ ಕ್ರಿಕೆಟು ಕೆಲಸ ಅದು ಇದು ನೋಡ್ತಾ ಇರ್ತೀನಿ. ಯಾಕಪ್ಪ ಕ್ರಿಕೆಟ್ ಅಂದ್ರೆ ಯಾಕೆ? ಬಟ್ ಫಸ್ಟ್ ಟೈಮ್ ನಮ್ಮ ಸಿನಿಮಾಗೆ ಇಲ್ಲಿ ಬಂದು ತಮ್ಮನ್ನೆಲ್ಲ ಆ, ನೋಡ್ತಾ ಇರೋದು ಬಹಳ ಖುಷಿ ಇದೆ. ಹೋಪ್ ನಿಮಗೂ ಕೂಡ ಇಷ್ಟೊತ್ತಾಗಲೇ ಗೊತ್ತಾಗಿರುತ್ತೆ ಸಿನಿಮಾ ಹೇಗಿದೆ ಅಂಡ್ ಸಾಂಗ್ ಕೂಡ ನೋಡಿದ್ರಿ, ಕೇಳಿದ್ರಿ. ಸಿನಿಮಾ ಕೂಡ ನಿಮ್ಮನ್ನ ಡಿಸಪಾಯಿಂಟ್ ಮಾಡಲ್ಲ. ನಮಸ್ಕಾರ. ಸಿನಿಮಾ ಕೂಡ ನಿಮ್ಮನ್ನ ಡಿಸಪಾಯಿಂಟ್ ಮಾಡಲ್ಲ, ಬಹಳ ಖುಷಿ ಕೊಡುತ್ತೆ. ಆರಾಮಾಗಿ ಕೂತ್ಕೊಂಡು ನೋಡಿ, ಆ, ಮಜಾ ಮಾಡಿ. ಓಕೆ, thank you ನಿಮ್ಮೆಲ್ಲರಿಗೂ. ಮತ್ತೊಮ್ಮೆ ನಮ್ಮೆಲ್ಲರ ಕಡೆಯಿಂದ ನಮ್ಮೆಲ್ಲರ ಕಡೆಯಿಂದ ನೀವು ಇಲ್ಲಿ ಟಿಕೆಟ್ ಅನ್ನ ಬೈ ಮಾಡಿ ಆ, ಬಂದಿದ್ದೀರಾ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಮೂರು ತಾಸನ್ನ ನನ್ನ ಸಿನಿಮಾ ಕೊಟ್ಟಿದ್ದೀರಾ. ದುಡ್ಡು ದುಡಿಬೋದು ಸರ್, ಬಟ್ ಆ ಮೂರು ತಾಸನ್ನ ಯಾರು ಯಾರಿಗೂ ವಾಪಸ್ ಕೊಡ್ಲಿಕ್ಕೆ ಆಗಲ್ಲ. ನಿಮ್ಮ ಆ ಮೂರು ತಾಸನ್ನ ನಾನು ಖಂಡಿತವಾಗಿ ವೇಸ್ಟ್ ಮಾಡಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಯಲ್ಲಿ ಇಲ್ಲಿ ಆಯೋಜನೆ ಮಾಡಿರೋ ನಮ್ಮ ಸೆಂದಿಲ್ ಮತ್ತೆ ರಶ್ಮಿ ಅವರು, ಮೋಸ್ಟ್ಲಿ ರಶ್ಮಿ ಅವರು ಬಿ ಪಿ ಎಲ್ಲ ಬಂದು ಬಿದ್ದಿರ್ತಾರೆ ನಿನ್ನೆ. ಎಲ್ಲಿದ್ದೀರಾ? ತಿರ್ಗಾ ಬೀಳ್ಬೇಡಿ ಅಲ್ಲಿ. ಸೊ ಬಹಳ ಚೆನ್ನಾಗಿ ಅರೇಂಜ್ ಮಾಡಿದ್ರು. ಒಟ್ಟಾರೆ ನನ್ನ ಪ್ರೊಡ್ಯೂಸರ್ ಹಾಗೆ ಇಲ್ಲಿ ಆರ್ಗನೈಸ್ ಮಾಡಿರೋರು ಹಾಗೆ ಸಪೋರ್ಟ್ ಮಾಡಿರೋರಿಗೆ ಎಲ್ರಿಗೂ, ಯಾರ್ದಾದ್ರೂ ಹೆಸರು ಬಿಟ್ಟಿದ್ರೆ ದಯವಿಟ್ಟು ಮರ್ತ್ಬಿಡಿ. ಆ, ಎಲ್ರಿಗೂ ನನ್ನ ಚಿತ್ರತಂಡದ ಕಡೆಯಿಂದ ಹಾಗೂ ಕನ್ನಡ ಚಿತ್ರರಂಗದ ಕಡೆಯಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಎರಡು ಲೈನ್ ಅವ್ರು ಮಾತ್ರ ಚಪ್ಪಾಳೆ ತಟ್ಟಿದ್ರು, ಕೆಳಗಡೆ ಅಲ್ಲಿಂದ ಬರಲಿಲ್ಲ.
ಇಲ್ಲಿ ಚಪ್ಪಾಳೆ.
ಓಕೆ, ಈಗ ಈ ಜಾಸ್ತಿ ಸಮಯ ನಾವು ವೇಸ್ಟ್ ಮಾಡ್ತಾ ಇಲ್ಲ. ಮೂವಿ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಅದು ದಯವಿಟ್ಟು ನಿಮ್ಮ ನಿಮ್ಮ ಟಿಕೆಟ್ ನಂಬರ್ ಅಲ್ಲೇ ಕೂತ್ಕೊಳ್ಳಿ, ಎಲ್ಲರೂ ಕೂತ್ಕೊಳ್ಳಿ. ನೀವು ಬೇರೆಯವರ ಟಿಕೆಟ್ ಅಲ್ಲಿ ಕೂತಿದ್ರೆ ಅವರು ನಿಮ್ಮೆಲ್ಲ ಕೂತ್ಕೊಳ್ತಾರೆ. ದಯವಿಟ್ಟು ನಿಮ್ಮ ನಿಮ್ಮ ಸೀಟ್ ನಲ್ಲೇ ಕೂತ್ಕೊಳ್ಳಿ ಎಲ್ರು ದಯವಿಟ್ಟು.
ಹಂಗೆ ಹೇಳ್ಬೇಡಿ, ಹಂಗೆ ಹೇಳ್ಬೇಡಿ.
ನಮ್ಗೆ ಆಗ-
ಮೇಲ್ ಕೂತ್ಕೊಳ್ಳೆ ಕೂತ್ಕೋತಾರೆ ಅಂತ ಹೇಳ್ಬೇಡಿ. ಎಲ್ಲಾರು ಬೇರೆ ಬೇರೆ ಸೀಟಲ್ಲಿ ಕೂತ್ಕೊಂಡು.
ಇವಾಗ ನಿಮ್ಮ ಸ್ಕ್ರೀನ್ ಅಲ್ಲಿ ಈ ಚಲನಚಿತ್ರ ಆರಂಭವಾಗ್ಲಿಕ್ಕಿದೆ. ಪ್ರೀಮಿಯರ್ ನಡೀತಾ ಇದೆ. ನಾವು ಅಲ್ಲಿ ಹೋಗ್ತಾ ಇದ್ದೀವಿ, ಆಮೇಲೆ ಬರ್ತೀವಿ ಪಿಕ್ಚರ್ ಮುಗಿದ ಮೇಲೆ.